ಮತ್ತೊಬ್ಬ ಖ್ಯಾತ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವರು ಮೂಲತಃ ಮಲಯಾಳಂ ನಟಿಯಾಗಿದ್ದರು ಸಹ ಕನ್ನಡದಲ್ಲಿ ಎರಡು ಸಿನಿಮಾ ಕೂಡ ಅಭಿನಯಿಸಿದರು. ಇನ್ನು ಮಲಯಾಳಮಲ್ಲಿ ನಾಯಕಿಯಾಗಿ ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿ ಕಾಣ್ತಿದ್ದಂಥ ಇವರು ನಂತರ ಸೀರಿಯಲ್ಗಳಲ್ಲಿ ಕೂಡ ನಾಯಕಿಯಾಗಿ ಅಭಿನಯಿಸಿದ್ದರು. ಸದ್ಯ ಈಗ ಮನೆಯಲ್ಲಿ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಇವರು ಈಗ ಪತ್ತೆಯಾಗಿದ್ದಾರೆ. ಇನ್ನು ಈ ನಟಿಗೆ ನಿಜಕ್ಕೂ ಆಗಿದ್ದೇನು ಅಂತ ನೋಡ್ತಾ ಬಂದರೆ, ಇವರು ಬೇರೆ ಯಾರು ಅಪರ್ಣಾ ನಯ್ಯರ್ ಅವರು. ಅಪರ್ಣಾ ನಯ್ಯರ್ ಅವರು ಸದ್ಯ ನೇಣು ಬಿಗಿದ ಸ್ಥಿತಿ ಪತ್ತೆಯಾಗಿರೋದಕ್ಕೆ ಕಾರಣ ಸದ್ಯ ಗಂಡನೇ ಅಂತ ಅವರ ಕುಟುಂಬದ ಆರೋಪ ಮಾಡಿದ್ರು ಸಹ ಗಂಡ ಸಂದರ್ಭ ಮನೇಲಿ ಇರಲಿಲ್ಲ ಅಂತ ಸಹ ಹೇಳಲಾಗ್ತದೆ. ಹೌದು, ಆದರೆ ಗಂಡ ಇತ್ತೀಚೆಗೆ ತೀವ್ರವಾದ ಕುಡಿತ ಮತ್ತು ವಿಪರೀತ ಸಾಲವನ್ನು ಕೂಡ ಮಾಡಿಕೊಂಡಿದ್ದ. ಇದನ್ನೆಲ್ಲದನ್ನು ಕೂಡ ತನ್ನ ಆಕೆಯ ಪತ್ನಿ ಮೇಲೇ ಆತ ಹೇಳ್ತಿದ್ದ ಅಂತ ಸಹ ಹೇಳಲಾಗುತ್ತೆ. ಯಾರೇ ಸಾಲದವ್ರು ಬಂದು ಕೇಳಿದ್ರು ಕೂಡ ಅವ್ರ ಮೇಲೆ ಹೇಳೋರು ಮತ್ತು ಆತ ಸಿಕ್ಕಾಪಟ್ಟೆ ಕುಡಿತಾ ಇದ್ದಿದ್ದರಿಂದ ಇದಾಗಿದೆ ಅಂತ ಸಹ ಹೇಳಲಾಗ್ತದೆ. ಇದೇ ಕಾರಣ ಅಂತ ಸಹ ಈಗ ಅಂದಾಜಿಸಲಾಗಿದೆ. ಇದಕ್ಕಾಗಿ ಅಪರ್ಣಾ ನಾಯರ್ ಅವರು ಈಗ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಜೀವನದಲ್ಲಿ ಮರಣ.